ವೀಕ್ಷಕರೇ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಬಳಸದೇನೆ ಸಾವಯವ ಗೊಬ್ಬರ ಉಪಯೋಗಿಸಿ ತರಕಾರಿ ಬೆಳೆಯುವ ಒಂದು ಸಣ್ಣ ಪ್ರಯತ್ನವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಹೀಗೆ ಮಾಡಿ ನಾವು ಮನೆಯಲ್ಲಿಯೇ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲಾನು ಬೆಳೆಯಬಹುದಾಗಿದೆ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ಅಂತ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಮೊದಲನೆಯದಾಗಿ ನಾವಿಲ್ಲಿ ನಮ್ಮ ಸುತ್ತಮುತ್ತಲು ಸಿಗುವ ಮಣ್ಣು, ಕೋಕೋಪಿಟ್ ಹಾಗೂ ಗೊಬ್ಬರವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇವೆ. ಮಿಕ್ಸ್ ಆದ ಮಣ್ಣನ್ನ ಗ್ರೋ ಬ್ಯಾಗ್ಗೆ ಶಿಫ್ಟ್ ಮಾಡ್ತಿದ್ದೇವೆ. ನಾವು ಬೇಕಾದ್ರೆ ಪ್ಲಾಸ್ಟಿಕ್ ಬಕೆಟ್ನ ಸಹ ಯೂಸ್ ಮಾಡ್ಕೊಳ್ಬಹುದು. ಇಲ್ಲಿ ಅದರ ಕೆಳಗಡೆ ಒಂದೆರಡು ಹೋಲ್ ಮಾಡಿಟ್ರೆ ನಾವು ಹಾಕುವ ಹೆಚ್ಚಾದ ನೀರು ಕೆಳಗೆ ಹೋಗ್ಬಿಡುತ್ತೆ. ಈಗ ಮಣ್ಣಿಗೆ ಸ್ವಲ್ಪ ನೀರನ್ನ ಸೇರಿಸಿ ರೆಡಿ ಮಾಡ್ಕೊಳ್ತಿದ್ದೇವೆ. ಈಗ ನಾವಿಲ್ಲಿ ಕೆಂಪು ಹರಿವೆ ಸೊಪ್ಪಿನ ಬೀಜಗಳನ್ನು ಹಾಕ್ತಾ ಇದ್ದೇವೆ. ಅದರ ಮೇಲೆ ತೆಳುವಾಗಿ ಒಂದು ಲೇಯರ್ ಮಣ್ಣನ್ನ ಹಾಕಿ ತಿರ್ಗಾ ನಾವು ನೀರನ್ನ ಚಿಮುಕಿಸ್ತಾ ಇದ್ದೇವೆ. ಇಲ್ಲಿ ನೋಡಿ, ಒಂದು ವಾರದ ನಂತರ ಹೇಗೆ ಹರುಗೆ ಗಿಡಗಳು ಹುಟ್ಟಿದಾವೆ ಅಂತ. ವಿಡಿಯೋದಲ್ಲಿ ಮುಂದೆ ಗಿಡಗಳ ಬೆಳವಣಿಗೆಯ ಅಪ್ಡೇಟ್ಸ್ ನ ಕೊಡ್ತಾ ಹೋಗ್ತೇನೆ, ನೋಡ್ಕೋಬಹುದು ನೀವು. ಗಿಡಗಳು ಸ್ವಲ್ಪ ಮೇಲೆ ಎದ್ದ ಮೇಲೆ ಯಾಕೋ ತುಂಬಾ ಒತ್ತತ್ತಾಗಿ ಬೆಳೆದಿದೆ ಅನ್ಸ್ತು. ಅದಕ್ಕಾಗಿ ಕೆಲವು ಗಿಡಗಳನ್ನ ಕಿತ್ತು ಬೇರೆ ಗ್ರೋ ಬ್ಯಾಗ್ಗೆ ಶಿಫ್ಟ್ ಮಾಡ್ತಾ ಇದ್ದೇವೆ. ನೋಡಿ ಗಿಡಗಳು ಹೇಗೆ ಬೆಳೀತಾ ಇವೆ ಅಂತ. ಇಲ್ಲಿ ಆಗಾಗ ಗಿಡಗಳಿಗೆ ನಾವು ಎರೆಹುಳ ಗೊಬ್ಬರನ ಹಾಕಿದ್ದೇವೆ.
ಹೀಗೆ ನಾವು ಮನೆಯಲ್ಲೇ ಬೆಳೆದ ಹರಿವೆ ಗಿಡಗಳನ್ನ 2 ಬಾರಿ ಕಟ್ ಮಾಡಿ ಅಡುಗೆಗೆ ಉಪಯೋಗಿಸಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ನಾವು ಮನೆಯಲ್ಲೇ ತರಕಾರಿಗಳನ್ನ ಬೆಳಿಬಹುದು ಅಂತ. ಹೀಗೆ ನಾವು ರಾಸಾಯನಿಕ ರಹಿತ ತರಕಾರಿಗಳನ್ನ ಮನೆಯಲ್ಲೇ ಬೆಳೆದು ಅಟ್ಲೀಸ್ಟ್ ವಾರದಲ್ಲಿ ಒಮ್ಮೆ ಆದ್ರೂ ಇದನ್ನ ತಿಂದು ಆರೋಗ್ಯವಂತರಾಗಿರೋಣ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. Thank you.